ನಮಸ್ಕಾರ ರೀ, ಎಲ್ಲರೂ ಹೆಂಗದೀರಿ, ಆರಾಮದೇರಿ ಅಂತ ಅನ್ಕೋತೇನಿ. ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೇನಿ ಬೆಳಗ್ಗಿಂದ. ಇವತ್ತು ಇಡೀ ದಿನ ಹೆಂಗೆಲ್ಲ ಇರ್ತೈತಿ ನಮ್ದು ಅನ್ನೋದನ್ನು ನಿಮ್ಮ ಜೋಡಿ ಇವತ್ತು ಶೇರ್ ಮಾಡ್ಕೋತೇನಂತ. ಇವತ್ತು ನಮ್ಮ ಮನ್ಯಾಗ ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮ ಐತಿ. ಇವತ್ತಿನ ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮ ಹೆಂಗೆಲ್ಲ ನಡಿತೈತೆ ಅನ್ನೋದು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನೆ ಅಂತ. ಇಲ್ಲಿ ಹೋಳ್ಗೆ ಮಾಡೋಕೆ ಬ್ಯಾಳಿ ಕುದ್ದಾವ, ಅದರ ಕಟ್ಟು ಬಸದಿಟ್ಟೇವಿ ಸಾರಿಗೆ ಅಂತೇಳಿ ಹುಣ್ಸೆ ನೆನೆ ಹಾಕಿದ್ದೆ. ಇಲ್ಲಿ ಅಕ್ಕಿ ತೊಳೆದಿಡಾಕತ್ತೇನಿ. ಅಕ್ಕಿ ತೊಳೆದಿಟ್ಟು ಎಲ್ಲ ಸಜ್ಜು ಮಾಡ್ಕೊಂಡು ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡ್ಬೇಕು. ಬದ್ನಿಕಾಯಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡು ಹೆಚ್ಕೊಳಕ್ಕೆ ಮಾಡತ್ತೇನಿ. ಅಷ್ಟೊತ್ತಿಗೆ ಅಂದ್ರೆ ಅಡುಗೆ ಮುಗೀತು ಅಂದ್ರೆ ಟೈಮಿಂಗ್ ಇತ್ತು ರೀ, ಅಷ್ಟ್ರೊಳಗೆ ಬೇಗ ಬೇಗ ಮುಗಿಸ್ಬೇಕಂತ. ಹಾಗಾಗಿ ಅಡ್ಗೆದು ಯಾವುದನ್ನು ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಇಲ್ಲಿ ಪಡ್ಲಿಗೆ ತುಂಬ್ಸಕ್ಕೆ ಸ್ಟಾರ್ಟ್ ಮಾಡಿದೇವೆ ರೀ. ಅಂದ್ರೆ ಜೋಗಮ್ಮಾರು ಭಾಳ ಮನೆಗೆ ಹೋಗೋದಿರ್ತೈತಲ್ಲ, ಹಾಗಾಗಿ ವಿಡಿಯೋಗಳು ಮಾಡ್ತಾ ಕುಂತ್ರೆ ಟೈಮ್ ಭಾಳ ಹಿಡಿತೈತೆ ಅಂಥೇಳಿ ಇವತ್ತಿನ ವಿಡಿಯೋನ ಯಾವುದನ್ನು ಅಡ್ಗಿದು ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆ ಮುಗ್ಸ್ಕೊಂಡು ಮತ್ತೆ ಸುಮಾರು ಮನೆಗಳು ಹೋಗೋದಿರ್ತೈತೆ ಅವರೆಲ್ಲ. ಅಂದ್ರೆ ನಮ್ಮೂರಾಗ ಆಲ್ಮೋಸ್ಟ್ ಎಲ್ಲರೂ ಇವತ್ತು ಪಡ್ಲಿಗೆ ತುಂಬಿಸ್ತಾರೆ. ಹಾಗಾಗಿ ಅವ್ರು ಹೋಗೋ ಸಂಬಂಧಾಗಿ ಬೇಗ ಬೇಗ ಅಡುಗೆ ಮುಗ್ಸ್ಕೊಂಡು ಪಡ್ಲಿಗೆ ತುಂಬಿಸೋ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಇದ್ರಾಗ ಒಂದು ಪಡ್ಲಿಗೆ ನಮ್ಮದ್ರಿ, ನಮ್ದು ಮನೆ ಪಡ್ಲಿಗೆ ಬ ಐತಿ. ಇನ್ನೊಂದು ಜೋಗಮ್ಮರು ಇರ್ತಾರಲ್ಲ, ಅವ್ರದ್ದು ಒಂದು ಪಡ್ಲಿಗೆ, ಅವ್ರದ್ದು ಅವ್ರ ಮನೆಗೆ ಎಲ್ಲಮ್ಮ ಹೊತ್ತಿರ್ತಾರೆ, ಅವ್ರ ದೇವ್ರು ಹೊತ್ತಿರ್ತಾರೆ. ನಮ್ಮ ಮನೆಗೆ ಯಾರೂ ದೇವ್ರು ಹೊತ್ತಿಲ್ಲ. ಅವ್ರನ್ನ ಕರೆಸಿ ನಮ್ಮ ಪಡ್ಲಿಗೆ ಒಂದು ಅವ್ರ ಪಡ್ಲಿಗೆ ಒಂದು ನಡು ಮನ್ಯಾಗ ಕಂಬಳಿ ಹಾಸಿ ಕಾಸ ಬೇವಿನ ಸೊಪ್ಪು ಭಾಳ ಇಂಪಾರ್ಟೆಂಟ್ ರೀ ನಮಗೀಗ. ಎಲ್ಲಮ್ಮನ ಪಡ್ಲಿಗೆ ತುಂಬಿಸ್ಬೇಕಾದ್ರೆ ಪ್ರತಿ ಹುಣ್ಣಿಮೆಗೆ ಆಯ್ತು ಎಲ್ಲಮ್ಮಂದು ವಿಷಯ ಅಂತ ಏನು ಬಂದರೂ ಪ್ರತಿಯೊಂದಕ್ಕೂ ಬೇವಿನ ಸೊಪ್ಪು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಯಾಕಂದ್ರೆ ಅವಳು ಬೇವಿನ ಸೊಪ್ಪಿನವಳು ಅದಾಳಲ್ಲ, ಹಾಗಾಗಿ ಕುಂಕುಮ ಭಂಡಾರ ಬೇವಿನ ಸೊಪ್ಪು ಎಲ್ಲನೂ ನಾವೇನು ಅಡುಗೆ ಮಾಡಿರ್ತೀವಲ್ಲ ಪ್ರತಿಯೊಂದನ್ನು ಎರಡು ಪಡ್ಲಿಗೆ ತುಂಬಿ ಪೂಜೆ ಮಾಡಿ ಜೋಗ ಹಾಕ್ತಾರೆ. ಈಗ ಈ ಮಾಡಿ ಮಾಡಿ ರೂಢಿ ಬಿದ್ದುಬಿಟ್ಟೈತಲ್ಲ, ಜೋಡಿಸಿಟ್ಟು ಬಿಟ್ಟಿರ್ತಾನೆ.
ಹೌದು ಹೌದು ಬಿಡು. ಪರಶುರಾಮ.
ಆಗ್ಲೇ ನೋಡಿ ನೋಡ್ತಿದ್ದಂಗೆ ಇನ್ನ ಇನ್ನ.
ಎಲ್ಲಮ್ಮ ನಿನ್ನಾಲ್ಕುದ ತಂಗಿ ಮಾತಂಗಿ ನಿನ್ನಾಲ್ಕುದ ಜಮದಗ್ನಿ ನಿನ್ನಾಲ್ಕುದ ಪರಶುರಾಮ ನಿನ್ನಾಲ್ಕುದ ಬಟ್ಟಲ ಮಾವಿ ನಿನ್ನಾಲ್ಕುದ ಯನಗೊಂಡ ತಾಯಿ ನಿನ್ನಾಲ್ಕುದ ಜೋಗುಳ ಬಾವಿ ಸತ್ಯವ್ವ ನಿನ್ನಾಲ್ಕುದ ಮುನೇಶ್ವರ ನಿನ್ನಾಲ್ಕುದ ಭೂಮ್ ತಾಯಿ ನಿನ್ನಾಲ್ಕುದ ಊದ
ಇಲ್ಲಿ ಜೋಗ ಹಾಕೋದೆಲ್ಲ ಮುಗೀತ್ರಿ. ಪೂಜೆ ಮಾಡಿದ್ವಿ. ಎಲ್ಲರೂ ಕಾಯದು ಕರ್ಪೂರ ಇಟ್ಟು ಪ ಕಾಯಿ ಬೆಳಗೋದು, ದೀಪ ಹಚ್ಚಿ ಬೆಳಗೋದು. ಇಲ್ಲಿ ನಮ್ಮ ಅತ್ತಿ ಇವೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಳತ್ತಿದ್ರು. ಖರೆ ಇವತ್ತಿನ ದಿನದೊಳಗೆ ಭಾಳ ಬೇಜಾರದ ವಿಷಯದ ಅಂದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ನಮ್ಮ ಅತ್ತಿನ ಇದ್ರೊಳಗೆ ಅಳಾಕತ್ತಿದ್ರು ಅವ್ರು. ಯಾಕಪ್ಪ ಅಂತಂದ್ರೆ ಹೋದ ಸರಿ ನಾವು ಪಡ್ಲಿಗೆ ತುಂಬಿಸ್ಬೇಕಾದ್ರೆ ನಮ್ಮ ಮಾವಾರು ಇದ್ರು. ಎಲ್ಲ ಅಡ್ಗೆನ ಮಾಡಿದಾಗ ಭಾಳ ಚಲೋ ಆಗೈತೆ ಅಂತ ಹೊಗಳಿ ಪೂಜೆ ಆಗೋ ತನಕ ಜೊತೆಗೆಲ್ಲಾನು ಅವರ ಮಾಡಿದ್ರು. ಬಾಗಿಲಿಗೆಲ್ಲ ಮ ಬೇವಿನ ಸೊಪ್ಪಿನ ತೋರಣ ಅವೆಲ್ಲ ಅವರ ಮಾಡಿ ಕಾಸಿದ್ದು ಮಾಡಿದ್ರು. ಇವ ಈ ಸರಿ ಪಡ್ಲಿಗೆ ತುಂಬಿಸುವಾಗ ಅವರಿಲ್ಲ. ಅದ್ರ ನೆನಪು ಮಾಡ್ಕೊಂಡು ನಮ್ಮ ಅತ್ತಿ ಜೋಗ ಹಾಕಬೇಕಾದ್ರಿಂದ ಹಿಡ್ಕೊಂಡು ಅವ್ರನ್ನ ಕಳಿಸ್ಕೊಡೋದು ಇರ್ತೈತ್ರಲ್ಲ, ಅಲ್ಲಿವರೆಗೆ ಪಾಪ ಕಣ್ಣಾಗ ನೀರು ಹೋದು ಎಲ್ಲ ನೆನಪಾಗ್ತಾವವ. ಹೆಂಗಂದ್ರೆ ಗಂಡ ಹೆಂಡತಿ ಸಂಬಂಧ ಅಲ್ಲ, ಅಷ್ಟು ಬೇಗ ಮರೆಯೋದಕ್ಕೆ ಆಗೋದಿಲ್ಲ ನೋಡ್ರಿ ಅದು.
ಕರ್ಕೊಂಬರೋ ಎತ್ಕೊಂಬ. ಈಗ ಒಟ್ಟು ಹ್ಯಾಂಗ ಜನರಲ್ ಆಗತ್ತಾಳ.
ಏ ಮತ್ತು ರೂಢ ಇದ್ದಿದ್ದಿಲ್ಲ ಮತ್ತೆ ರೂಢ ಆದ್ರ ಯಾರಿಗಾದ್ರೂ ಇದಾಕತಿ, ಯಾರಂತ ಹೇಳಂಗಿಲ್ಲ.
ಹಾ, ಎಲ್ಲಾರ ಹತ್ರ ಒಂದ್ ಸ್ವಲ್ಪ ಹೊಂಟಾಳ ಈಗ. ಹ್ಮ್
ನಮ್ಮಂತವ್ರಿಗೆ ರೂಢ ಇಲ್ಲಿಕ್ರ ಇದಾಕತಿ. ಮತ್ತು ರೂಢ ಆತಂದ್ರ ತಾನ
ಇಲ್ಲ ಅಂದ್ರ ಇನ್ನು ಅಲ್ಲಿ ಬರತ್ತಾರ ಅಂದ್ರ ಇಲ್ಲೇ ಮುಚ್ಕೊಂಡ್ ಕುಂದಿರ್ತಿದ್ಲ. ಬಂದ್ ಸಂಧ್ಯಾ ಕುಂದ್ರುದು, ಕತ್ತಿ ನಿಂದ್ರುದು.
ರೂಢ ಆತಂದ್ರ ತಾನ ಬರ್ತಾರ.
ಹಾಂ ಹಾಂ ನಡಿ.
ಸಣ್ಣ ಟವೆಲ್ ಐತ್ ನೋಡ್ದ, ಚಿನ್ನೊಂದ್ ಟವೆಲ್ ಐತ್ ನೋಡ್ದ ಅಲ್ಲಿ ಸಣ್ಣದು
ಹೋಗು ಮಟ್ಟ ಬಿಡುದಿಲ್ಲ.
ಹ್ಞೂ
ಅಲ್ಲಿ ಐತ್ ನೋಡ್ದ. ಎಲ್ಲ ಹಾಕೊಂಡ್ ಹೋಗ್ಬೇಕು. ಹಾ, ಹ್ಮ್ ಹಿಂಗೊಳ್ ಹಿಂಗೊಳ್ ಕೈ ಹಿಡ್ಕೊ, ಹಿಡ್ಕೊಮ್ಮ.
ಹ್ಞೂ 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 ಹಾಂ ಹಾಂ ಹ್ಞೂ ಹಾಂ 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 ಜಾ ಹಾಂ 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 ಹಾಂ
ಪಾಪನ್ ಜೋಡಿ ಹಿಡ್ಕೊ ನೀನು, ಪಾಪನ್ ಕೂಡ ಹಿಡ್ಕೊ. ಹಾ, ಹಿಂಗ್ ಪಾಪನ್ ಕೈ ಹಿಡ್ಕೊ. ಹಾ ರೀ, ಶಂಭೋ ಅಂಬಸವಣ್ಣ ಬೆಳಗ್ರಿ. ಹಾ, ಹೊಳ್ರಿ ನೀನು ಸಾವಕಾಶ. ಹಾ, ಜಗ್ಲಿ ಮೇ ಬೆಳಗ್ರಿ.
ಹ್ಞೂ ಹಿಂಗೆ ಒಳಮ್ಮ.
ಹಾಂ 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 ಚೆನ್ನಾಗಿಲ್ಲ.
ಹೇಳ್ತಾರಲ್ಲ ಚೆನ್ನಾಗದ.
ಅಯ್ಯೋ, ಅಕ್ಕಿ ಗಂಟಿ ಬರ್ಸೋದು, ಉದಿನ ಕಟ್ಟಿ ಬೆಳಗೋದು ಅಕ್ಕೆವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಾಂ ಹಾಂ ಕಾಯಿ ಹೊಡ್ಕೊಂಡ್ ಬಂದ್ಬಿಡು ಬಾ.
ಕಾಯಿ ಹೊಡ್ಕೊಂಬಂದ್ಬಿಡ್ಪ.
ಹಾಂ ಅಲ್ಲಿ ಹಾಂ
ಆ ಜಗ್ಲಿ ಮೇ ಹಾಕ್ಬೇಕು ಕರ್ಪುರ.
ನಿಮ್ಮ ಮನೆ
ಚುಚ್ಚಾಳ ಎಡಗೈಯೇ ನೋಡವ, ಏನ್ ಮಾಡ್ಬೇಕು ಈಕಿಗೆ?
ದೊಡ್ಡ ದೊಡ್ಡ ಗೈ.
ಹಂಗ ಬಿಡ, ರೂಢ ಆಗ್ಮಟ.
ಇಲ್ಲ, ಎಡಗೈ ಭಾಳ ಮುಂದೆ.
ಹಾ, ಪಾಪಂಕಿ ಕೊಡ ತೋರಿ, ಉದಿನ ಕಟ್ಟಿ ತೋರಿ ಫಸ್ಟ್ ರೀ. ಉದಿನ ಕಟ್ಟಿ ಸ್ಕೋರಿ ಅವ್ನು ಚುಚ್ಚಾಳ, ಉದಿನ ಕಟ್ಟಿ ಸ್ಕೋರಿ.
ಹ್ಞೂ ಬೆಳಗಿದೇವ.
ಹ್ಮ್
ಹ್ಞೂ ಹಾಂ ಹ್ಞೂ ಹೊರಗೆ ಓಡ್ಬಿಡುತ್ತೈತೆ ಬಿಡಿ ಬಾಗಿಲು.
ಇಲ್ಲಿ ಜೋಗ ಹಾಕೋದು ಪೂಜೆ ಎಲ್ಲ ಮುಗಿದಾದ ಬಳಿಕ ಊಟ ಅವರು ಒಮ್ಮೆ ಮಾಡ್ತಾರೆ. ಎಲ್ಲೆಲ್ಲಿ ಪಡ್ಲಿಗೆ ತುಂಬಿಸ್ತಾರೆ ಅಲ್ಲೆಲ್ಲ ಊಟ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಸುಮಾರು ಮನೆಗಳು ಇರ್ತಾವಲ್ಲ. ಹಾಗಾಗಿ ಈಗ ನಮ್ಮ ಪಡ್ಲಿಗೆ ತೊಗೊಂಡು ನೀರು ತುಂಬಿಕೊಂಡು ಅವ್ರನ್ನ ಮನೆ ತನ ಹೊರಗಿನ ತನಕ ಬೀಳ್ಕೊಡೋದು ಇರ್ತೈತಿ. ಮುತ್ತು ಹವಳ ಎಲ್ಲಿವರೆಗೂ ಇರ್ತೈತೆ ಅಲ್ಲಿವರೆಗೆ ಹಿಂಗೆ ಇರೋಣ ಅಂತಂದು ಹರಸಿ ನಮಗೆ ಒಳ್ಳೇದಾಗಲಿ ಅಂತ ಹೇಳಿ ಹೋಗ್ತಾರೆ ಅವರು.
ಇವತ್ತು ನಮ್ಮ ಚಿನ್ನು ಈ ಒಂದು ಅಂಗಿ ಒಳಗೆ ಹೆಂಗೆ ಕಾಣಕತ್ತಾಳ ಅನ್ನೋದನ್ನು ಹೇಳೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಎಲ್ಲ ಆಯಿತು, ಪೂಜೆದೆಲ್ಲ ಸಾಮಾನು ಮತ್ತೆ ತೆಗೆದು ಮತ್ತೆ ಯಥಾಸ್ಥಿತಿ ಹಾಗೇನೆ ಜೋಡಿಸಿಡೋದಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ನಾವು ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಟಿಗೆ ನೋಡ್ರಿ ಸಾಯಂಕಾಲನ ಆಯ್ತು. ಮಳೆ ನೋಡ್ರಿ ಮತ್ತೆ ರಿಪೀಟ್ ಸ್ಟಾರ್ಟ್ ಆಗೈತಿ. ಈಗ ಮೊನ್ನೆ ಅಷ್ಟು ಬಿತ್ತಿದ್ವಿ, ಮಳೆ ಇಲ್ಲ ಮಳೆ ಇಲ್ಲ ಅನ್ನತ್ತಿದ್ವಿ, ಮಳೆ ಬಂತು ದೇವ್ರ ಪುಣ್ಯದಿಂದ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಯಾರು ಮರೆಯೋಕ್ಕೆ ಹೋಗಬೇಡ್ರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಹಂಗೆ ಇವತ್ತಿನ ಪೂಜೆ ಎಲ್ಲ ಹೆಂಗಾಯ್ತು ಅನ್ನೋದನ್ನು ಹೇಳ್ರಿ. ಹಂಗೆ ಒಂದು ಡ್ರೆಸ್ ಒಳಗೆ ನಮ್ಮ ಚಿನ್ನು ಯಾವ ರೀತಿ ಕಾಣಕತ್ತಾಳ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.